ತಾಯ್ನಾಡಿನಲ್ಲಿ ಕಿರುಕುಳಕ್ಕೆ ತುತ್ತಾಗಿ ಆಶ್ರಯ ಕೇಳಿ ಬಂದವರಿಗೆ ವಿಶೇಷ ನಿಬಂಧನೆ ರೂಪಿಸಲಾಗಿದೆ. ಆದರೆ ನಿಯಮ ಉಲ್ಲಂಘಿಸಿದಲ್ಲಿ ನಿರ್ದಿಷ್ಟ ದಂಡ ವಿಧಿಸಲಾಗುತ್ತದೆ. ಪದೇ ಪದೇ ನಿಯಮ ಉಲ್ಲಂಘಿಸಿದವರನ್ನು ಶಾಶ್ವತವಾಗಿ ದೇಶ ಪ್ರವೇಶಿಸದಂತೆ ನಿಯಂತ್ರಿಸಲಾಗುತ್ತದೆ. ಗಡೀಪಾರು ಮಾಡಿದ ಬಳಿಕವೂ ಮರಳಿ ದೇಶಕ್ಕೆ ಬಂದಲ್ಲಿ 10 ವರ್ಷಗಳ ಕಾರಾಗೃಹ ಶಿಕ್ಷೆ ಇಲ್ಲವೇ ಜೀವನ ಪರ್ಯಂತ ಭಾರತಕ್ಕೆ ಪ್ರವೇಶಿಸದಂತೆ ನಿರ್ಬಂಧಿಸಲಾಗುತ್ತದೆ. ಸುತ್ತು ಜಗತ್ತಿಗೆ ಸ್ವಾಗತ, ನಮಸ್ಕಾರಗಳು ಸ್ನೇಹಿತರೆ. ದೇಶದಲ್ಲಿ ಶಿಕ್ಷಣ, ಉದ್ಯೋಗ, ಉದ್ಯಮ, ವ್ಯಾಪಾರ, ಸಂಶೋಧನೆ, ಪ್ರವಾಸ ಮತ್ತಿತರ ಉದ್ದೇಶಗಳಿಗೆ ಭಾರತಕ್ಕೆ ಭೇಟಿ ನೀಡುವ ವಿದೇಶಿಯರಿಗೆ ಈ ಮೊದಲು ಸಡಿಲ ನೀತಿಗಳಿದ್ದವು. ಈಗಿನ ಹೊಸ ಕಾಯ್ದೆಯಲ್ಲಿ ಕಠಿಣ ನಿಯಮ ರೂಪಿಸಲಾಗಿದೆ. ವಿದೇಶಿ ಪ್ರಜೆಗಳ ಮೇಲೆ ನಿಯಂತ್ರಣ ಹಾಗೂ ಚಲನವಲನದ ಮೇಲೆ ಹದ್ದಿನ ಕಣ್ಣಿಡಲು ಹೊಸ ಕಾಯ್ದೆಯಲ್ಲಿ ಬಲವಾದ ನಿಯಮಗಳನ್ನು ರೂಪಿಸಲಾಗಿದೆ. ವಿದೇಶಿಯರು ಬರುವ ನಿರ್ದಿಷ್ಟ ಉದ್ದೇಶ ಹಾಗೂ ಸಮಯದ ಮೇಲೆ ನಿಯಂತ್ರಣ ಸಾಧಿಸಲು ವಲಸೆ ವಿಭಾಗದ ಅಧಿಕಾರಿಗಳಿಗೆ ಪರಮಾಧಿಕಾರ ನೀಡಲಾಗುತ್ತಿದೆ. ದೇಶದ ಭದ್ರತೆ ಖಚಿತಪಡಿಸಿಕೊಳ್ಳಲು ಹೊಸ ಕಾಯ್ದೆ ನೆರವಿಗೆ ಬರಲಿದ್ದು, ಅಕ್ರಮವಾಗಿ ದೇಶ ಪ್ರವೇಶಿಸುವವರನ್ನು ನಿಯಂತ್ರಿಸಲು ಬಲವಾದ ವಲಸೆ ನಿಯಂತ್ರಣ ಕ್ರಮ ಜಾರಿಗೊಳಿಸಲು ತೀರ್ಮಾನಿಸಲಾಗಿದೆ. ಭಾರತದಲ್ಲೂ ದೇಶಕ್ಕೆ ಭೇಟಿ ನೀಡುವ ವಿದೇಶಿಗರಿಗೆ ವಿವಿಧ ಕಾನೂನು ಕಟ್ಟಳೆಗಳಿವೆ. ಬ್ರಿಟಿಷ್ ಆಳ್ವಿಕೆ ಕಾಲದಿಂದಲೂ ಹಲವು ಕಾಯ್ದೆಗಳು ಜಾರಿಯಲ್ಲಿವೆ. ಪಾಸ್ಪೋರ್ಟ್ ಭಾರತಕ್ಕೆ ಪ್ರವೇಶ ಕಾಯ್ದೆ 1920, ವಿದೇಶಿ ಪ್ರಜೆಗಳ ನೋಂದಣಿ ಕಾಯ್ದೆ 1939, ವಿದೇಶಿಯರ ಕಾಯ್ದೆ 1946, ವಲಸೆ ಕಾಯ್ದೆ 2000 ಇಲ್ಲಿಯವರೆಗೆ ಜಾರಿಯಲ್ಲಿದ್ದವು. ವಲಸೆ ಮತ್ತು ವಿದೇಶಿಯರ ಕಾಯ್ದೆ 2025 ಜಾರಿಗೆ ತರಲು ಕೇಂದ್ರ ಸರ್ಕಾರ ಮುಂದಾಗಿದೆ. ಸಂಸತ್ ಅಂಗೀಕಾರದ ಬಳಿಕ ಹೊಸ ಕಾಯ್ದೆ ಅಧಿಕೃತವಾಗಿ ಜಾರಿಗೆ ಬರಲಿದೆ. ಇಷ್ಟು ದಿನ ಔದಾರ್ಯ ತೋರಿದ್ದು ಸಾಕು, ಜಗತ್ತಿನ ರಾಷ್ಟ್ರಗಳೆಲ್ಲ ವಿಭಿನ್ನ ವಲಸೆ ನೀತಿಗಳನ್ನು ತರುತ್ತಿರುವಾಗ ಭಾರತ ಕೈಕಟ್ಟಿ ಕೂರಲಾಗದು ಎಂಬುದು ಕೇಂದ್ರ ಸರ್ಕಾರದ ಅಚಲ ನಿಲುವು. ಒಂದು ದೇಶ ಬಾಹ್ಯ ಹಾಗೂ ಆಂತರಿಕ ಭದ್ರತೆ ಕಾಪಾಡಿಕೊಳ್ಳಲು ನಾನಾ ಕಾನೂನು ಕಟ್ಟಳೆ, ನೀತಿ ನಿಯಮಗಳನ್ನು ರೂಪಿಸುತ್ತದೆ. ವಿದೇಶದಿಂದ ಬರುವ ವಲಸಿಗರಿಗೆ ಪ್ರತ್ಯೇಕ ಕಾಯ್ದೆಗಳನ್ನು ರಚಿಸುತ್ತದೆ. ವಿದೇಶದಿಂದ ಬರುವ ಜನರ ಉದ್ದೇಶ, ಸಮಯ ಮತ್ತಿತರ ಸಂಗತಿಗಳನ್ನು ಕೂಲಂಕುಷವಾಗಿ ಕೇಳಿಯೇ ಪಾಸ್ಪೋರ್ಟ್, ವೀಸಾಗಳನ್ನು ನೀಡಲಾಗುತ್ತದೆ.
ಪ್ರಸ್ತುತ ಜಗತ್ತಿನಲ್ಲಿ ನಾಲ್ಕು ವಿಧದ ಪಾಸ್ಪೋರ್ಟ್ಗಳಿವೆ. ಅವುಗಳು ಯಾವ್ಯಾವೆಂದರೆ: ಸಾಮಾನ್ಯ ನಾಗರಿಕರಿಗೆ ನೀಡುವ ಸಾಮಾನ್ಯ ಪಾಸ್ಪೋರ್ಟ್, ಕರ್ತವ್ಯದಲ್ಲಿರುವ ಅಧಿಕಾರಿಗಳಿಗೆ ಅಧಿಕೃತ ಪಾಸ್ಪೋರ್ಟ್, ರಾಜತಾಂತ್ರಿಕ ಪಾಸ್ಪೋರ್ಟ್ ಹಾಗೂ ತುರ್ತು ಪಾಸ್ಪೋರ್ಟ್ಗಳನ್ನು ನೀಡಲಾಗುತ್ತದೆ. ವಿವಿಧ ಉದ್ದೇಶಗಳ ಅನುಸಾರ ವೀಸಾಗಳನ್ನು ನೀಡಲಾಗುತ್ತದೆ. ಪ್ರವಾಸ, ವ್ಯಾಪಾರ, ಉದ್ಯೋಗ, ಶಿಕ್ಷಣ, ವೈದ್ಯಕೀಯ ಚಿಕಿತ್ಸೆ, ಸಾರಿಗೆ, ಸಂಶೋಧನೆ, ಪತ್ರಿಕಾರಂಗ, ರಾಜತಾಂತ್ರಿಕ, ಧಾರ್ಮಿಕ ಉದ್ದೇಶದ ಮಿಷನರಿ ವೀಸಾ ನೀಡುವ ನಿಯಮ ಜಾರಿಯಲ್ಲಿದೆ. ದೇಶದಲ್ಲಿ ಉಳಿಯುವ ಸಮಯ ಆಧರಿಸಿ ಅಲ್ಪಾವಧಿ ಅಥವಾ ದೀರ್ಘಾವಧಿ ವೀಸಾ ನೀಡುವ ಪದ್ಧತಿಯೂ ಚಾಲ್ತಿಯಲ್ಲಿದೆ. ಕೆಲವು ದೇಶಗಳಲ್ಲಿ ಪ್ರವಾಸಿಗರು ಭೇಟಿ ನೀಡಿದ ಬಳಿಕ ವೀಸಾ ನೀಡಲಾಗುತ್ತಿದೆ. America ವಲಸಿಗರ ಕೈಕಾಲು ಕಟ್ಟಿ ಅವರವರ ದೇಶಗಳಿಗೆ ಬಿಡುತ್ತಿದೆ. ಇತ್ತ ಇಂಗ್ಲೆಂಡ್ ಅಕ್ರಮ ವಲಸಿಗರನ್ನು ದೂರದ ದ್ವೀಪಗಳಿಗೆ ರವಾನಿಸುತ್ತಿದೆ. ಈ ಕಡೆ ಯುರೋಪಿಯನ್ ರಾಷ್ಟ್ರಗಳು ವಲಸಿಗರೇ ನಿಮ್ಮ ನಿಮ್ಮ ರಾಷ್ಟ್ರಗಳಿಗೆ ಹೋಗಿ ಎಂದು ಅವರ ಕೈಗೆ ಕಾಸು ಕೊಟ್ಟು ಕಳಿಸುತ್ತಿದೆ. ಹಾಗಾದರೆ ಭಾರತವೇನು ಮಾಡುತ್ತಿದೆ? ಇದು ಎಲ್ಲರೊಳಗಿದ್ದ ಪ್ರಶ್ನೆಯಾಗಿದೆ. ಅದಕ್ಕೆ ಉತ್ತರವೇ ವಲಸೆ ಮತ್ತು ವಿದೇಶಿಯರ ಕಾಯ್ದೆ 2025. ಭಾರತದಲ್ಲಿ ನೆಲೆಸಿರುವ ವಿದೇಶಿ ವಲಸಿಗರ ಸಂಖ್ಯೆ ಬರೋಬ್ಬರಿ 2 ಕೋಟಿಗೂ ಅಧಿಕ. ಇಷ್ಟೊಂದು ಮಂದಿಗೆ ಅನ್ನ, ಆಶ್ರಯ, ಉದ್ಯೋಗ ನೀಡುವುದು ನಿಜಕ್ಕೂ ಸಾಹಸ. ಇಷ್ಟೆಲ್ಲದರ ನಡುವೆ ಆಂತರಿಕ ಭದ್ರತೆಗೆ ಇವರು ತಂದೊಡ್ಡುವ ಸವಾಲನ್ನು ಮೀರುವುದು ಇನ್ನೊಂದು ಹರಸಾಹಸವಾಗಿದೆ. ವಲಸಿಗರಿಗೆ ಷರತ್ತುಗಳ ಅನ್ವಯ. ವಿಳಾಸ ಬದಲಾವಣೆ, ಉದ್ಯೋಗ ಬದಲಾವಣೆ, ವಿಶ್ವವಿದ್ಯಾಲಯದ ಬದಲಾವಣೆ ಮಾಡಿಕೊಂಡಲ್ಲಿ ಸಂಬಂಧಿಸಿದ ಪ್ರಾದೇಶಿಕ ಕಚೇರಿಗೆ ಮಾಹಿತಿ ನೀಡುವುದನ್ನು ಕಡ್ಡಾಯಗೊಳಿಸಲಾಗಿದೆ. ಈ ಬದಲಾವಣೆಯನ್ನು ಸಮಯಕ್ಕೆ ಸರಿಯಾಗಿ ನೀಡದಿದ್ದರೆ ದಂಡ ವಿಧಿಸುವ ಅಥವಾ ಗಡೀಪಾರು ಮಾಡುವ ನಿಯಮ ರೂಪಿಸಲಾಗಿದೆ. ಶಿಕ್ಷಣದ ಉದ್ದೇಶಕ್ಕೆ ಬಂದ ವಿದ್ಯಾರ್ಥಿಗಳು, ಪ್ರವಾಸಕ್ಕೆ ಬಂದ ವಿದೇಶಿಯರು ದೇಶದಲ್ಲಿ ಯಾವುದೇ ಉದ್ಯೋಗದಲ್ಲಿ ತೊಡಗಿಸಿಕೊಳ್ಳಬಾರದು ಅಥವಾ ಯಾವುದೇ ವ್ಯಾಪಾರದಲ್ಲಿ ನಿರತರಾಗಬಾರದು ಎಂದು ಕಾಯಿದೆ ಕಟ್ಟುನಿಟ್ಟಾಗಿ ಹೇಳಿದೆ. ವ್ಯಾಪಾರ ಉದ್ದೇಶದಿಂದ ಬಂದವರು ದೇಶದಲ್ಲಿ ಸಂಬಳ ಪಡೆಯುವ ಉದ್ಯೋಗ ಹೊಂದುವಂತಿಲ್ಲ ಎಂದು ಷರತ್ತು ವಿಧಿಸಲಾಗಿದೆ. ಭಾರತದಲ್ಲಿದ್ದ ವೇಳೆ ನೆಲದ ಕಾನೂನಿಗೆ ವಿರುದ್ಧವಾಗಿ ಕ್ರಿಮಿನಲ್ ಚಟುವಟಿಕೆ ಅಥವಾ ವಂಚನೆಯಲ್ಲಿ ತೊಡಗಿದವರ ವೀಸಾ ರದ್ದುಗೊಳಿಸುವ ನಿಯಮ ರೂಪಿಸಲಾಗಿದೆ. ದೇಶದ ಭದ್ರತೆಗೆ ಬೆದರಿಕೆ ಅಥವಾ ಅಪಾಯ ಉಂಟುಮಾಡುವವರು, ನಕಲಿ ದಾಖಲೆ ಸಲ್ಲಿಸಿ ವೀಸಾ ಪಡೆದವರು, ಅವಧಿ ಮೀರಿ ದೇಶದಲ್ಲಿ ಉಳಿದವರ ವೀಸಾಗಳನ್ನು ತಕ್ಷಣವೇ ರದ್ದುಗೊಳಿಸುವ ಅಧಿಕಾರವನ್ನು ವಲಸೆ ಅಧಿಕಾರಿಗಳಿಗೆ ನೀಡಲಾಗಿದೆ. ಹೊಸ ವಲಸೆ ಕಾಯಿದೆಯಲ್ಲಿ ಏನೇನಿದೆ?
ಅಂತ ನೋಡೋಣ. ವಿದೇಶಿ ಪ್ರವಾಸಿಗರನ್ನು ಪ್ರವಾಸಿ, ವಿದ್ಯಾರ್ಥಿ, ಕುಶಲ ಕಾರ್ಮಿಕರು, ವ್ಯಾಪಾರಿ, ನಿರಾಶ್ರಿತ, ಆಶ್ರಯವಾಸಿ, ಅಕ್ರಮ ವಲಸಿಗ ಎಂದು ವಿಂಗಡಿಸಲಾಗಿದೆ. ಪ್ರತಿ ವರ್ಗಕ್ಕೂ ವೀಸಾ ಉದ್ದೇಶ ಅಥವಾ ಅವಶ್ಯಕತೆ, ವಾಸ್ತವ್ಯದ ಅವಧಿ, ನವೀಕರಣದ ಷರತ್ತುಗಳ ಬಗ್ಗೆ ನಿರ್ದಿಷ್ಟ ನಿಯಮಗಳನ್ನು ರೂಪಿಸಲಾಗಿದೆ. ಜತೆಗೆ ಅರ್ಹತಾ ಮಾನದಂಡಗಳನ್ನು ವಿವರಿಸಲಾಗಿದೆ. ಅಲ್ಲದೆ ವಿದ್ಯಾರ್ಥಿಗಳು, ಪ್ರವಾಸಿಗರು, ವೃತ್ತಿಪರರ ವೀಸಾ ಅರ್ಜಿ ಸಲ್ಲಿಕೆ ಪ್ರಕ್ರಿಯೆಯನ್ನು ಸರಳಗೊಳಿಸಲಾಗಿದೆ. ಸಾಗರೋತ್ತರ ಭಾರತೀಯ ಕಾರ್ಡ್ ಹೊಂದಿದವರಿಗೆ ಪ್ರತ್ಯೇಕ ನಿಯಮಗಳನ್ನು ಜಾರಿಗೊಳಿಸಲಾಗಿದೆ. ಹಿಂದೆ ಜಾರಿಯಲ್ಲಿದ್ದ ಕಾಯ್ದೆಗಳಲ್ಲಿ ವಿದೇಶಿ ಪ್ರಜೆಗಳು ವೀಸಾ ಅವಧಿ ಮುಗಿದ ಮೇಲೆ ದೇಶದಲ್ಲಿ ಉಳಿಯುವ ಸನ್ನಿವೇಶ ಉದ್ಭವಿಸಿದಲ್ಲಿ ಸಂಬಂಧಿಸಿದ ಪ್ರಾಧಿಕಾರಕ್ಕೆ ವರದಿ ಮಾಡಿಕೊಳ್ಳಬೇಕಿತ್ತು. ಹೊಸ ಕಾಯ್ದೆಯಲ್ಲಿ ಭಾರತಕ್ಕೆ ಬಂದ ವಿದೇಶಿಯರು ವಲಸೆ ವಿಭಾಗದ ನೋಂದಣಿ ಅಧಿಕಾರಿಗಳ ಬಳಿ ನೋಂದಾಯಿಸಿಕೊಳ್ಳಬೇಕು. ವಾಸ್ತವ್ಯದ ನಿರ್ದಿಷ್ಟ ಅವಧಿ ಮೀರಿದ ಬಳಿಕ ಸ್ಥಳೀಯ ಅಧಿಕಾರಿಗಳಿಗೆ ಮಾಹಿತಿ ನೀಡುವುದು ಕಡ್ಡಾಯವಾಗಿದೆ. ವಲಸೆ ಕಾಯಿದೆ 2025 ವಿದೇಶಿ ಪ್ರಜೆಗಳ ಭಾರತ ಪ್ರವೇಶ, ವಾಸ್ತವ್ಯ, ನಿರ್ಗಮನ ನಿಯಂತ್ರಿಸಲು ರಚನಾತ್ಮಕ ವೀಸಾ ವ್ಯವಸ್ಥೆಯನ್ನು ಪರಿಚಯಿಸಲಿದೆ. ಹೊಸ ಕಾಯಿದೆಯಲ್ಲಿ ಆನ್ಲೈನ್ ಅಥವಾ ಭಾರತೀಯ ರಾಯಭಾರ ಕಚೇರಿಗಳ ಮೂಲಕ ವೀಸಾ ಅರ್ಜಿ ಸಲ್ಲಿಸಲು ಅವಕಾಶ ನೀಡಲಾಗಿದೆ. ನಿಯಮಗಳ ಪ್ರಕಾರ ಅಗತ್ಯ ದಾಖಲೆಗಳೊಂದಿಗೆ ವೀಸಾ ಅರ್ಜಿ ಸಲ್ಲಿಸಬೇಕು. ದೀರ್ಘಾವಧಿ ವೀಸಾಗೆ ಬಯೋಮೆಟ್ರಿಕ್ ದತ್ತಾಂಶ ನೀಡುವುದನ್ನು ಕಡ್ಡಾಯಗೊಳಿಸಲಾಗಿದೆ. ಬೆರಳಚ್ಚು, ಮುಖದ ಚಹರೆ ಗುರುತು ನೀಡುವುದನ್ನು ಅಗತ್ಯವಾಗಿದೆ. ವೀಸಾ ಸಲ್ಲಿಸಿದ ವ್ಯಕ್ತಿಯ ಕ್ರಿಮಿನಲ್ ದಾಖಲೆಗಳನ್ನು ಪರಿಶೀಲಿಸಲಾಗುತ್ತದೆ. ಒಂದು ವೇಳೆ ಅಪರಾಧ ಚಟುವಟಿಕೆ ಹಿನ್ನೆಲೆ ಇದ್ದಲ್ಲಿ ಹೆಚ್ಚುವರಿ ಭದ್ರತಾ ಗ್ಯಾರಂಟಿ ನೀಡಬೇಕಾಗುತ್ತದೆ. ವೀಸಾ ಪಡೆದ ಬಳಿಕ ಕಾಯಿದೆಯ ನಿಯಮಗಳನ್ನು ಕಡ್ಡಾಯವಾಗಿ ಪಾಲಿಸಲು ಸೂಚಿಸಲಾಗಿದೆ. ಭಾರತದಲ್ಲಿ ಇರುವಷ್ಟು ಸಮಯ ನೆಲದ ಕಾನೂನಿಗೆ ಬದ್ಧವಾಗಿರಬೇಕು. ಯಾವುದೇ ವಿದೇಶಿ ಪ್ರಜೆ 180ಕ್ಕೂ ಹೆಚ್ಚು ದಿನ ದೇಶದಲ್ಲಿ ಉಳಿಯುವ ಉದ್ದೇಶವಿದ್ದಲ್ಲಿ ದೇಶಕ್ಕೆ ಬಂದ 2 ವಾರದಲ್ಲಿ ವಿದೇಶಿಯರ ಪ್ರಾದೇಶಿಕ ನೋಂದಣಿ ಕಚೇರಿಯಲ್ಲಿ ವಾಸಸ್ಥಳ, ವಿಳಾಸ, ಸ್ಥಳೀಯ ಸಂಪರ್ಕ ಸಂಖ್ಯೆ, ದೇಶದಲ್ಲಿ ಎಷ್ಟು ದಿನ ಉಳಿದುಕೊಳ್ಳಬೇಕಾಗುತ್ತದೆ ಎಂಬ ಪೂರ್ಣ ಮಾಹಿತಿ ನೀಡಿ ನೋಂದಾಯಿಸಿಕೊಳ್ಳಬೇಕು.
ವಿದೇಶಿ ಪ್ರಜೆಗಳ ಮೇಲೆ ನಿಯಂತ್ರಣ ಹಾಗೂ ಚಲನವಲನದ ಮೇಲೆ ಹದ್ದಿನ ಕಣ್ಣಿಡಲು ಹೊಸ ಕಾಯ್ದೆಯಲ್ಲಿ ಬಲವಾದ ನಿಯಮಗಳನ್ನು ರೂಪಿಸಲಾಗಿದೆ. ವಿದೇಶಿಯರು ಬರುವ ನಿರ್ದಿಷ್ಟ ಉದ್ದೇಶ ಹಾಗೂ ಸಮಯದ ಮೇಲೆ ನಿಯಂತ್ರಣ ಸಾಧಿಸಲು ವಲಸೆ ವಿಭಾಗದ ಅಧಿಕಾರಿಗಳಿಗೆ ಪರಮಾಧಿಕಾರ ನೀಡಲಾಗುತ್ತಿದೆ. ದೇಶದ ಭದ್ರತೆ ಖಚಿತಪಡಿಸಿಕೊಳ್ಳಲು ಹೊಸ ಕಾಯಿದೆ ನೆರವಿಗೆ ಬರಲಿದ್ದು, ಅಕ್ರಮವಾಗಿ ದೇಶ ಪ್ರವೇಶಿಸುವವರನ್ನು ನಿಯಂತ್ರಿಸಲು ಬಲವಾದ ವಲಸೆ ನಿಯಂತ್ರಣ ಕ್ರಮ ಜಾರಿಗೊಳಿಸಲು ತೀರ್ಮಾನಿಸಲಾಗಿದೆ. ಒಂದು ವೇಳೆ ನಿಯಮ ತಪ್ಪಿದರೆ ಅಕ್ರಮ ವಲಸಿಗರಿಗೆ ಏನು ಶಿಕ್ಷೆ ಕೊಡಲಾಗುತ್ತದೆ? ವಲಸೆ ಕಾನೂನು ಉಲ್ಲಂಘಿಸಿದಲ್ಲಿ ನಿರ್ದಿಷ್ಟ ಮೊತ್ತದ ದಂಡ, ವೀಸಾ ರದ್ದು, ದೇಶದಿಂದ ಗಡೀಪಾರು ಮಾಡುವ ಇಲ್ಲವೇ ಮರಳಿ ಭಾರತ ಪ್ರವೇಶಿಸದಂತೆ ಶಾಶ್ವತ ನಿರ್ಬಂಧ ವಿಧಿಸಲಾಗುತ್ತದೆ. ಮಾನ್ಯತೆ ಪಡೆದ ದಾಖಲೆಗಳಿಲ್ಲದೆ ದೇಶದೊಳಗೆ ಬಂದವರು, ಅವಧಿ ಮೀರಿ ಉಳಿದವರನ್ನು ಅಕ್ರಮ ವಲಸಿಗರೆಂದು ಪರಿಗಣಿಸಲಾಗುತ್ತದೆ. ಅವರನ್ನು ಬಂಧಿಸುವ, ಗಡೀಪಾರು ಮಾಡುವ ಅಥವಾ ಮರಳಿ ದೇಶಕ್ಕೆ ಬರದಂತೆ ನಿಯಂತ್ರಿಸುವ ಅಧಿಕಾರವನ್ನು ಅಧಿಕಾರಿಗಳಿಗೆ ನೀಡಲಾಗಿದೆ. ಕ್ರಿಮಿನಲ್ ಅಪರಾಧ, ಭಯೋತ್ಪಾದಕರ ಜತೆ ನಂಟು ಹೊಂದಿದ ಆರೋಪ ಕಂಡುಬಂದಲ್ಲಿ ದೇಶದಿಂದ ಗಡೀಪಾರು ಮಾಡುವ ಇಲ್ಲವೇ ಬಂಧಿಸಿ ಜೈಲಿನಲ್ಲಿಡುವ ಕಠಿಣ ನಿಯಮ ರೂಪಿಸಲಾಗಿದೆ. ಪ್ರಸ್ತುತ ಜಗತ್ತಿನಲ್ಲಿ ಆಗರ್ಭ ಶ್ರೀಮಂತ America ಸಹಿತ ಯಾವ ರಾಷ್ಟ್ರವೂ ಅಕ್ರಮ ವಲಸಿಗರಿಗೆ ಆಶ್ರಯ ಕಲ್ಪಿಸಲು ಸಿದ್ಧವಿಲ್ಲ. ಈಗ ಈ ಸಾಲಿಗೆ ಭಾರತವೂ ಸೇರಿಕೊಳ್ಳುತ್ತಿದೆ. ಅಕ್ರಮ ವಲಸೆ ಸಂಬಂಧಿತ ಕಾನೂನುಗಳ ಬಿಗಿ ಬೇಲಿಯನ್ನು ತನ್ನ ಸುತ್ತ ಕಟ್ಟಿಕೊಳ್ಳುತ್ತಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಏನೇ ವಿಷಯಗಳಿದ್ದರೆ ನಿಮಗೆ ಅಪ್ಡೇಟ್ಗಳನ್ನು ನೀಡುತ್ತಿರುತ್ತೇವೆ. ನೀವು ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ. ಮತ್ತೆ ಮತ್ತೆ ಭೇಟಿಯಾಗೋಣ. ನಮಸ್ತೆ, ಜೈ ಕರ್ನಾಟಕ ಮಾತೆ.